ಕರ್ನಾಟಕದಲ್ಲಿ ಇಂದು ಲೋಕಸಭಾ ಚುನಾವಣೆಯ ಪ್ರಥಮ ಹಂತ ಪ್ರಾರಂಭ. ಪಾವಗಡ ತಾಲೂಕಿನ ಶಾಂತಿಯುತ ಮತದಾನ. ಮತದಾರರು ಶಾಂತಿಯುತವಾಗಿ ಮತ ಚಲಾಯಿಸುತ್ತಿದ್ದಾರೆ. ಇಂದು ಬೆಳಗ್ಗೆ ಏಳು ಗಂಟೆಗೆ ಆರಂಭವಾದ ಮತದಾನ ಪ್ರಕ್ರಿಯೆ ಸಂಜೆ ಆರು ಗಂಟೆಯವರೆಗೂ ನಡೆದಿತ್ತು. ಮತದಾರರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸುತ್ತಿದ್ದಾರೆ. ಹಲವು ಕಡೆಗಳಲ್ಲಿ ಬಿರುಸಿನ ಮತದಾನ ನಡೆಯುತ್ತಿದ್ದರೆ ಹಲವು ಕಡೆ ಭರದಿಂದ ಮತದಾನ ನಡೆಯಿತು. ಯಾವುದೇ ಅಹಿತಕರ ಘಟನೆ ನಡೆಯದಂತೆ ಪೊಲೀಸ್ ಬಿಗಿ ಬಂದೋಬಸ್ತ್ ಮಾಡಲಾಗಿತ್ತು. Anil Yadav, N K S T V four news, Pavagada.
Pavagada ಮತದಾರರಿಗೆ ನಮಸ್ಕಾರ. ಇಂದು ಪಾವಗಡ ವಿಧಾನಸಭಾ ಕ್ಷೇತ್ರದಲ್ಲಿ ಬೆಳಗ್ಗೆ ಏಳು ಗಂಟೆಯಿಂದ ಸಾಯಂಕಾಲ ಆರು ಗಂಟೆವರೆಗೆ ಮತದಾನ ಪ್ರಕ್ರಿಯೆಯಿಂದ ಕಡ್ಡಾಯವಾಗಿ ಎಲ್ಲರೂ ಮತದಾನ ಮಾಡಲೇಬೇಕು. ಹಾಗೂ ಒಟ್ಟು ಮತದಾನ ನಂಬಲಿ ಕೇಂದ್ರದಲ್ಲಿ ಎರಡು ನಲವತ್ತಿದ್ದು, ಅದರಲ್ಲಿ ನಲವತ್ತಾರು ಅತಿ ಸೂಕ್ಷ್ಮ ಅಂತಿದ್ದು, ಒಟ್ಟು ಮತದಾರರು ನಮ್ಮಲ್ಲಿ ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ಎರಡು ನಲವತ್ತಿದ್ದು, ಮ ಪುರುಷ ಮತದಾರರು ಒಂದು ಲಕ್ಷ ಎಂಟು ನೂರ ಎಪ್ಪತ್ತ್ಮೂರು, ಮಹಿಳೆ ಪುರುಷರು ಮಹಿಳೆ ಮತದಾರರು ತೊಂಬತ್ತೇಳು ಸಾವಿರ ಮುನ್ನೂರ ಐವತ್ತೆಂಟು ಇದ್ದು, ಹೀಗೆ ಒಟ್ಟು ಒಂದು ಲಕ್ಷ ತೊಂಬತ್ತೆಂಟು ಸಾವಿರ ಏಳ್ನೂರ ಮೂ ಎಂಟುನೂರ ಮೂವತ್ತೇಳು ಇರುತ್ತದೆ. ಇಲ್ಲಿವರೆಗೆ ಬೆಳಗ್ಗೆ ಏಳು ಗಂಟೆಯಿಂದ ಹನ್ನೊಂದು ಗಂಟೆವರೆಗೆ ಸೂಕ್ಷ್ಮವಾಗಿ ಯಾವುದೇ ಅಹಿತಕರ ಘಟನೆ ಆಗದೆ ಮತದಾನ ನಡೆಯುತ್ತದೆ. ಅದೇ ಥರ ಇನ್ನು ಉಳಿದ ಅವಧಿಯಲ್ಲಿ ಶಾಂತಿಯುತವಾಗಿ ಪಾವಗಡ ಮತದಾರರು ಮತದಾನ ಮಾಡಬೇಕೆಂದು ತಮ್ಮಲ್ಲಿ ಮತ್ತೊಮ್ಮೆ ಮನವಿ ಮಾಡುತ್ತೇನೆ.
ಎಲ್ಲಾದರೂ ಮತದ ಮತಯಂತ್ರ ಏನಾದರೂ ತೊಂದರೆ ಆಗಿರುವಂಥದ್ದು ಏನಾದರೂ?
ಇಲ್ಲಿ ನಮ್ಮಲ್ಲಿ ಎರಡು ನೂರ ನಲವತ್ತರಲ್ಲಿ ಎಲ್ಲಿ ಯಾವುದಾದ್ರು ಮತದಾನ ಕೇಂದ್ರದಲ್ಲಿ ಯಾವುದೇ ತೊಂದರೆ ಆಗಿಲ್ಲ, ಯಾವುದೋ ಘಟನೆಗಳಾಗಿಲ್ಲ, ಶಾಂತಿಯುತವಾಗಿ ಮತದಾನ ನಡೀತಿದೆ.
ಅಲ್ಲ, ಮತಯಂತ್ರಗಳು ಏನಾದರೂ ಕೈ ಕೊಡುವಂಥ ಕೆಲಸ ಏನಾದರೂ ಆಗಿದೆ?
ಇಲ್ಲ, ಯಾವುದೂ ಆಗಿಲ್ಲ ಅಂತ ಯಾವ ಥರ ಆಗಿಲ್ಲ. ನಮ್ಮ ಸಮಯಕ್ಕೆ ಅಂದರೆ ಎಲ್ಲ ಮಾರ್ಕ್ಪೋಲ್ ಮಾಡೀವಿ. ಮಾರ್ಕ್ಪೋಲ್ ಆದ ನಂತರ ಏಳು ಗಂಟೆಗೆ ನಿಯಮ ಪ್ರಕಾರ ಎಲ್ಲ ಕಡೆ ಮತದಾನ ಪ್ರಾರಂಭವಾಗಿರುತ್ತೆ.
ಒಂದು ಅರ್ಧ ಗಂಟೆ ವೆಯ್ಟ್ ಮಾಡಿ ಕ್ಯೂನಲ್ಲಿ ಹೋಗಿ ಹಾಕ್ಬಿಟ್ಟು ಬಂದಿದ್ದೀವಿ.
ಈ ಪಾವಗಡದಲ್ಲಿ ಸ್ವಲ್ಪ ಭರದಿಂದನೇ ಮತ ಸಾಗ್ತಾ ಇದೆ.
ಹಾಂ,
ಆ, ಇದ್ರ ಬಗ್ಗೆ ಯುವ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತಾರೆ?
ಯುವ ಮತದಾರರು ಅವರು ನಮ್ಗೆ ಹೇಳ್ತಾ ಇದ್ದಾರೆ, ಎಲ್ಲ ಬಿ ಜೆ ಪಿಗೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಾರೆ. ಅವ್ರು ಮನೆ ಮನೆ ಬಂದು ಹೇಳ್ತಾ ಇದ್ದಾರೆ. ಮನೆಯಲ್ಲೇನೋ ಬೇರೆಯವರ ಮನೆಯಲ್ಲಿ ಕಾಂಗ್ರೆಸ್ ಲೀಡರ್ ಇದ್ರು ದೊಡ್ಡವರು, ಮಕ್ಕಳೆಲ್ಲ ಬಿ ಜೆ ಪಿಗೆ ಓಟ್ ಹಾಕಿ ಅಂತ ಹೇಳ್ಬಿಟ್ಟು ಪ್ರೆಷರ್ ಮಾಡ್ತಾ ಇದ್ದಾರೆ.
ಈ ಬಾರಿ ಚಿತ್ರದುರ್ಗ ಲೋಕಸಭಾ ಚುನಾವಣೆಯಲ್ಲಿ ಎಷ್ಟು ಅಂತರದಲ್ಲಿ ಬಿಜೆಪಿ ಗೆಲುವು ಸಾಧಿಸುತ್ತೆ?
ಒಂದು ಹದಿನೈದು ಇಪ್ಪತ್ತು ಸಾವಿರ ಅಂತರದಿಂದ ಪ ಲೀಡ್ ಬರುತ್ತೆ ಇಲ್ಲಿ. ಹದಿನೈದು ಇಪ್ಪತ್ತು ಸಾವಿರ ಟೋಟಲ್ ಒಂದು ಎರಡು ಲಕ್ಷ ಮೇಲೆ ಬರುತ್ತೆ ಟೋಟಲ್.
ಅದೇ ರೀತಿ ಪಾವಗಡದಲ್ಲಿ ಎಷ್ಟು ಲೀಡ್?
ಹದಿನೈದರಿಂದ ಇಪ್ಪತ್ತು ಸಾವಿರ ಲೀಡ್ ಬರುತ್ತೆ ಇಲ್ಲಿ.
ಯಾಕಂದರೆ ಈಗ ಕಾಂಗ್ರೆಸ್ ಇಲ್ಲಿ ರೂಲಿಂಗ್ ಇರೋದ್ರಿಂದ ಬಿಜೆಪಿಗೆ ಅಷ್ಟು ಮತದಾನ ಮತ ಸಿಗುತ್ತೆ ಅಂತ.
ಅದು ನಮ್ಮ ಮೋದಿ ನೋಡಿ, ಮೋದಿನ ಹಾಕ್ತಾರೆ. ಮೋದಿ ಮಾಡಿರೋ ಒಳ್ಳೆ ಕೆಲಸಗಳು, ಅಭಿವೃದ್ಧಿ ಕೆಲಸಗಳು ಅದು ನೋಡಿಬಿಟ್ಟು ರಾಮ ಮಂದಿರದು ಆ ಎಂದು ಬಹಳ ಜನ ಯೂತ್ಸು ಮತ್ತು ನೆಕ್ಸ್ಟ್ ಲೇಡೀಸು ಎಲ್ಲ ಜಾಸ್ತಿ ಜನ ಈ ಕಡೆ ಒಲವು ತೋರಿಸ್ತಾ ಇದ್ದಾರೆ.
ಜಾಸ್ತಿ ಮಹಿಳೆಯರು ಕಾಂಗ್ರೆಸ್ ಕಡೆ ಮುಖ ಮಾಡ್ತೀರಿ ಅನ್ನೋ ಮಾತಿದೆ, ಅದ್ರ ಬಗ್ಗೆ?
ಕೆಲವರು ಇದ್ದಾರೆ, ಕೆಲವರು ಇದ್ದಾರೆ, ಅದಕ್ಕೂ ಇದ್ದಾರೆ ಇಲ್ಲ ಅಂತ. ಬಟ್ ಆದ್ರೂ ಇವಾಗ ಸಂಪದ ಅದು ಮೊದಲೇನೋ ಕೊಟ್ಟರು ಅವರು, ಎಲ್ಲ ಏನೋ ಫೆಸಿಲಿಟೀಸ್ ಕೊಟ್ಟರು. ಬಟ್ ಏನಪ್ಪ ಅಂದರೆ ಮತ್ತೆ ಎಲ್ಲದ ಮೇಲೆ ಟ್ಯಾಕ್ಸ್ ಜಾಸ್ತಿ ಮಾಡಿದ್ರು. ಅದಕ್ಕೋಸ್ಕರ ಎಲ್ಲ ಬೇಜಾರು ಮಾಡ್ಕೊಂಡಿದ್ದಾರೆ ಇವಾಗ ಎಲ್ಲನೂ. ಹ್ಞೂ ಒಂದು ಬಲಗೈನಿಂದ ಕೊಡ್ತಾ ಇದ್ದಾರೆ, ಎಡಗೈನಿಂದ ತಗೊಳ್ತಾರೆ ಅಂತ ಹೇಳ್ಬಿಟ್ಟು ಬರ್ತಾ ಇದೆ ಅದು. ಹ್ಞೂ ಅದು.